ಬೀಜೋಕ್ತಿಗಳ ವಿಧಗಳು, ಟೈಪ್ಸ್ ಆಫ್ ಪಾಲಿನಾಮಿಯಲ್ಸ್. ಮಕ್ಕಳೇ, ಈಗ ನಾವು ಎಷ್ಟು ವಿಧದ ಬೀಜೋಕ್ತಿಗಳಿವೆ ಎಂದು ನೋಡೋಣ. ಪ್ರಕಾರ: ಬೀಜೋಕ್ತಿಯ ಹೆಸರನ್ನು ಬೀಜೋಕ್ತಿಯಲ್ಲಿರುವ ಪದಗಳ ಸಂಖ್ಯೆಯ ಆಧಾರದ ಮೇಲೆ ನಿರ್ಧರಿಸಲಾಗುತ್ತದೆ. ಬೀಜೋಕ್ತಿಯಲ್ಲಿ ಒಂದೇ ಒಂದು ಪದವಿದ್ದರೆ ಆ ಬೀಜೋಕ್ತಿಯನ್ನು ಏಕಪದೋಕ್ತಿ ಎಂದು ಕರೆಯಲಾಗುತ್ತದೆ. ಉದಾಹರಣೆಗೆ 4x 5m by 6 7p ಇವೆಲ್ಲವುಗಳಲ್ಲಿ ಒಂದೇ ಒಂದು ಪದವಿದೆ. ಎರಡು ಪದಗಳನ್ನು ಹೊಂದಿರುವ ಬೀಜೋಕ್ತಿಯನ್ನು ದ್ವಿಪದೋಕ್ತಿ ಎಂದು ಕರೆಯಲಾಗುತ್ತದೆ. ಉದಾಹರಣೆಗೆ 2x minus 3y 2l plus 2b 3yz plus 5pq. ನೋಡಿ, ಇದೆಲ್ಲದರಲ್ಲೂ ಎರಡು ಪದಗಳಿವೆ. ಮೂರು ಪದಗಳನ್ನು ಒಳಗೊಂಡಿರುವ ಬೀಜೋಕ್ತಿಯನ್ನು ತ್ರಿಪದೋಕ್ತಿ ಎಂದು ಕರೆಯಲಾಗುತ್ತದೆ. ಉದಾಹರಣೆಗೆ x square minus 5x plus 6 a plus b plus c 8a square minus 7a cube b plus c. ನೋಡಿ, ಇದೆಲ್ಲದರಲ್ಲೂ ಮೂರು ಪದಗಳಿವೆ. ಮೂರಕ್ಕಿಂತ ಹೆಚ್ಚು ಪದಗಳನ್ನು ಒಳಗೊಂಡಿರುವ ಬೀಜೋಕ್ತಿಯನ್ನು ಬಹುಪದೋಕ್ತಿ ಎಂದು ಕರೆಯಲಾಗುತ್ತದೆ. ಉದಾಹರಣೆಗೆ x square plus 3ab plus 4b square plus y plus 4 plus 4x cube minus 7x square plus 8x cube. ಈ ಬೀಜೋಕ್ತಿಯು ಒಂದು ಬಹುಪದೋಕ್ತಿಯಾಗಿದೆ. ಸಾಮಾನ್ಯವಾಗಿ ಒಂದು ಅಥವಾ ಹೆಚ್ಚಿನ ಪದಗಳನ್ನು ಹೊಂದಿರುವ ಬೀಜೋಕ್ತಿಯನ್ನು ಬಹುಪದೋಕ್ತಿ ಎಂದು ಕರೆಯಲಾಗುತ್ತದೆ. ಆದ್ದರಿಂದ ಏಕಪದೋಕ್ತಿ, ದ್ವಿಪದೋಕ್ತಿ ಮತ್ತು ತ್ರಿಪದೋಕ್ತಿ ಕೂಡ ಬಹುಪದೋಕ್ತಿಯಾಗಿದೆ. ಮಕ್ಕಳೇ, ಈ ರೀತಿಯ ಬೀಜೋಕ್ತಿಯ ಪ್ರಕಾರಗಳನ್ನು ಅರ್ಥ ಮಾಡಿಕೊಳ್ಳಲು ನಾವು ಕೆಲವು ಉದಾಹರಣೆಗಳನ್ನು ಪರಿಹರಿಸೋಣ. ನಾನು ನಿಮಗೆ ಕೆಲವು ಬೀಜೋಕ್ತಿಗಳನ್ನು ಹೇಳುತ್ತೇನೆ. ಅವುಗಳ ಪದಗಳ ಸಂಖ್ಯೆಯಿಂದ ಅವು ಏಕಪದೋಕ್ತಿಯೇ, ದ್ವಿಪದೋಕ್ತಿಯೇ, ತ್ರಿಪದೋಕ್ತಿಯೇ ಅಥವಾ ಬಹುಪದೋಕ್ತಿಯೇ ಎಂಬುದನ್ನು ನೀವು ಹೇಳಬೇಕು. ಮೊದಲ ಬೀಜೋಕ್ತಿ 5pq plus 3ab.
Sir, ಇದು ದ್ವಿಪದೋಕ್ತಿ, ಏಕೆಂದರೆ ಇದು ಎರಡು ಪದಗಳನ್ನು ಹೊಂದಿದೆ.
ಶಭಾಷ್. 7mn.
ಇದು ಏಕಪದೋಕ್ತಿಯಾಗಿದೆ.
ಸರಿಯಾಗಿದೆ. ಮತ್ತು ಈ ಬೀಜೋಕ್ತಿ ಯಾವುದು? AB plus BC plus CD.
Sir, ಇದು ತ್ರಿಪದೋಕ್ತಿ.
ಸರಿಯಾಗಿದೆ. ಸರಿ, ಈಗ ಈ ಬೀಜೋಕ್ತಿಯನ್ನು ಹೇಳಿ. 3y square minus 7y plus 5.
ಸರ್, ಇದು ಕೂಡ ತ್ರಿಪದೋಕ್ತಿ.
ಸರಿಯಾಗಿದೆ. ಈಗ ಹೇಳಿ, ಈ ಕೊನೆಯ ಬೀಜೋಕ್ತಿ ಯಾವುದು? 25 minus xy square plus xy cube minus 7xy minus 8y.
Sir, ಇದು ಬಹುಪದೋಕ್ತಿ, ಏಕೆಂದರೆ ಇದು ಮೂರಕ್ಕಿಂತ ಹೆಚ್ಚು ಪದಗಳನ್ನು ಹೊಂದಿದೆ.
ಪ್ರತಿಯೊಬ್ಬರೂ ಸರಿಯಾದ ಉತ್ತರಗಳನ್ನು ನೀಡಿದ್ದೀರಿ.